ಲುಂಬುವವರು ಇಂದ್ರ ಮಂಡನ್ ಮತ್ತೆ ನಾಲ್ಕೂವರೆ ಕೆ ಜಿ ಅಲ್ಲ.
ಅವ್ಲ ಉಂದುಲ. ಅಂಚನೆ
ಇಲ್ಲಿ ತಾರಾಯಿ ಪಿರೆಯುವವರು ನಮ್ಮ.
ಕನ್ನಡಕ.
ಇಲ್ಲಿ ನೀರಲ್ಲಿ ಮುರುವವರು ಯಾರೆಲ್ಲ?
ನೀರಲ್ಲಿ. ಹಾಂ.
ಅನ್ನೋದೇ ನಿನ್ನ ಪಪ್ಪ ಬೈಕ್ ಬತ್ತಿರ್ದೆ. ಒಂದು ಇಂಚಕ್ಕೆ ಬಂದದ್ದು ಮಾತಾಡ.
ನೀರುಂಟು. ನಾನು ಪುಂಟುನೆ ಬಣ್ಣ
ಹತ್ತು ಕೆ ಜಿ ಕೋರಿ ಆತ.
ಹಾಂ, ಒಂದು ಪುಂಟು ಇಪ್ಪಾಡು.
ಅಂದೆ ನಾನು. ಹ್ಞೂ ಹ್ಞೂ ಹ್ಞೂ.
ಹತ್ತು ಕೆ ಜಿ ಕೋರಿ.
ಇರತ್ತೈನ್.
ಲುಂಬುವವರು ಇರುತ್ತೇನಾ?
ಹಾಂ, ಪತ್ತ ನಿಕ್ಕಿಯರ್ ಪತ್ತ.
ಲುಂಬುವವರು ಇಂದ್ರ ಮೆಂಡನ್ ಮತ್ತು ಬೇಬಿ ಮೆಂಡನ್.
ಅವ್ಲ ಉಂದುಲ. ಬೇಬಿ ಎಸ್ ಮೆಂಡನ್ ಮಾತ್ರ.
ಇಲ್ಲಿ ಬೇಬಿ ಎಸ್ ಮೆಂಡನ್. ಇಲ್ಲಿ
ಸುಶೀಲ ಪುತ್ರ.
ಸುಶೀಲ ಪುತ್ರನವರದ್ದು ನುಪ್ಪು ತೋಡುದು.
ನುಪ್ಪು ತೋಡು.
ನಾಲ್ಕು ಕೆ ಜಿ ಅಲ್ವಾ?
ಅಂಚನೆ ಉಲಾಯ್ಪು.
ನಾಲ್ಕೂವರೆ, ನಾಲ್ಕೂವರೆ ಕೆ ಜಿ ಅಲ್ಲ?
ಅಂಚನೆ ಉಲಾಯ್ಪುಲ.
ನಾಲ್ಕೂವರೆ ಕೆ ಜಿ. ಇಲ್ಲಿ ಎಂತ ಆಗ್ತಾ ಉಂಟು? ಇದೆಂತ ಆಗ್ತಾ ಉಂಟು? ಮೀನಿಗ
ಇದು ಮೀನು ಎಣ್ಣೆ ಯಾಸ ಸಾಕಾಪು ನಿನ್ನ ಮಗ.
ಯಾನ್ ಒಂದು ಮಾತ್ರ ತೋಜೇನಿ ಆಸ ತೋಜೆದುಜಿ.
ಪತ್ತು ಬರೋಡೆ ಕಮ್ಮಿ ಅವ.
ಯಾಕ ವಿಡಿಯೋ ಆನ್ ಅನ್ಪುನೆ.
ಕನ್ನಡಕ.
ಇಲ್ಲಿ ತಾರಾಯಿ ಪಿರೆಯುವವರು ನಮ್ಮ ನಮ್ಮ ಅಮ್ಮಿಯವರು ರಾಜೇಶ್ವರಿ.
ಕನ್ನಡಕ. ಪಕ್ಕಡೇನಾ?
ಚಾಲುಂಡು
ಚಾಲುಂಡು ಓಯ್. ಅಲ್ಲೇ.
ಅರ್ಧ. ನೀವು ಮಾತಾಡಿ ಸ್ವಲ್ಪ.
ಬೇಡ ಬೇಡ, ನನ್ನದು ಬೇಡವಾ.
ಬೇಡವಾ? ನಾನು ನಿಮ್ಮದು ಬೇಡ.
ಹ್ಮ್.
ಈ- ಇಲ್ಲಿ ಏನು ಕೆಲಸ ಇಲ್ಲದೆ ಆಟ ಆಡುವವರು ಇಬ್ಬರು.
ಒಂದು ಬ್ಯಾತೆ ಒಂದು ಬುಲ್ಟೆ.
ಯಾರೆಲ್ಲ? ಅಲ್ಲ, ಏನು ಕೆಲಸ ಇಲ್ಲದೆ ಆಟ ಆಡುವವರು ಇಬ್ಬರು ಇಲ್ಲಿ.
ಹಾ. ಹೌದೌದು.
ಯಾರೆಲ್ಲ?
ನಾನು ಮತ್ತೆ ಲಕ್ಷ.
ಅಮ್ಮಲ್ ಮತ್ತೆ ಲಕ್ಷ.
ಈಗ.
ಏನ್ ಎಕ್ಕಡ ಪನದ ನೀರುಳ್ಳಿ.
ಇಲ್ಲಿ ನೀರಲ್ಲಿ ಮುರುವವರು ಯಾರೆಲ್ಲ?
ನೀರಲ್ಲಿ. ಹ್ಮ್.
ನೀರಲ್ಲಿ ಮುರುವವರು.
ಕಣ್ಣಲ್ಲಿ ನೀರು ಬರ್ತದೆ.
ಹ್ಞೂ.
ನೀರುಳ್ಳಿ.
ಲಂಗ ಬೊಡ್ಚಿ, ಮೋಣೆ ಬೊಡ್ಚಿ, ಬೊಕೇನ ಬೋಡು. ಇಂದ್ರ ಆರ್ ಕೋಟ್ಯಾನ್, ಯಶೋಧ ಎಸ್ ಕೋಟ್ ಮೆಂಡನ್,
ಬೊಕ್ಕ ಬೊಕ್ಕ ಉಣಸ್ ಮಾತ ಕುಲ್ಲು ಇಂದಿರ ಸಾನ್ಯಾ ಇಂದಿರ ಸಾ
ಅಮ್- ರಾಜೇಶ್ವರಿ. ಏನಲ್ಲ, Indra S Mendon.
S R.
R R. ಅನ್ನೋದೇ ನಿನ್ನ ಪಪ್ಪ ಬೈಕ್ ಬತ್ತಿರ್ದೆ. ಪಪ್ಪ ಬೈಕ್ ಬತ್ತೀರ್.
ಈಗ ನೋಡಿ ಕತ್ತಲಾಗಿದೆ. ದೈವಕ್ಕೆ ಕೋಳೆಲ್ಲ ಕೊಟ್ಟಾಯಿತು. ಈಗ ಕಟ್ ಮಾಡಿದ ಕೋಳಿಯನ್ನು ಇವರು ಮಾರ್ತಾ ಇದ್ದಾರೆ. ಅದೆಲ್ಲ ಅದರ ಇದು ಅದೆಲ್ಲ ಕ್ಲೀನ್ ಮಾಡಬೇಕಲ್ಲ, ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ನನ್ನ ಹಸ್ಬೆಂಡಿಗೆ ಇದು ಫಸ್ಟ್ ಟೈಮ್. ಮುಂಚೆ ಎಲ್ಲ ಮಾಡ್ತಿದ್ರು ಅವರು ಊರಲ್ಲಿರುವಾಗ. ಆನಂತರ ಎಷ್ಟೋ ವರ್ಷದ ನಂತರ ನಮ್ಮ ಮನೇಲಿ ಈಗ ಕಟ್ ಮಾಡ್ತಿದ್ದಾರೆ ನೋಡಿ. ಅವರು ಕೂತಿದ್ದಾರೆ, ಬೇರೆ ಯಾರು ಇರಲಿಲ್ಲ, ಅದಕ್ಕಾಗಿ ಅವರು ಕೂತಿದ್ದಾರೆ.
ಪರತ್ ಕುಂಟ್ಕೊನೆ ಇರ್ಬೇಕು ಒಂದೇ ಸುತ್ತೋಡು ಇದೆ.
ಅವೊಂದು ಕೋಳಿ ತೂಪುನದ ಅವು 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 ಕೋರಿ.
ಅವು ಒಂದೆತ್ತ.
ಒಂದು ಪೆರ
ಹ್ಞೂ.
ಜನ ಪೂರ ಬರ್ತೀವಿ.
ಒಂದು ಲಕ್ಕ ಇಂಚಿದಿವರ ಶಂಕರ.
ಒಂಚೂರು ಸೈಡ್
ಓವು ಅಂದ್ ಲುಂಬು ಲುಂಬುದು ಒಂದೇ ತಪ್ಪಲೆ ತೊಂದರೆ ಪಾಡ್ದು ಕೊರ್ಲೆ. ಅಲ್ಲಿ ಅಲ್ಲಿ ಕೊಚ್ಚಿ ಕೊಚ್ಚಿ ಪಾಡ್ದಿರ ತೊಂದರೆ ತೊಂದರೆ ಅಂತ ಇಂಚಿದಿವನೆ.
ಕುಡಿನ ಬಾಜನ ಮಾಡ್ಕೊ ಮೂರು ಬೋಟು.
ಹ್ಞೂ, ಒಂದು ಮಾಸ ಬಾರಿ ಅಂತ ತಪಲೆ ಮೂಲು.
ಅವು ಅವು ಉಂಡತ.
ಅನಿಕ ಅವು ಪೆರಮನೆ ಒಂದೇ ಪ್ರಶಾಂತ್ ಅವು ಪೆರಮನೆ ದೀರ್ಲಾರ ಪೆರಮನೆ. ಸರಿ.
ಸರಿ ಇಜ್ಜದೆ, ಲೆವೆಲ್ ಇಜ್ಜಿ. ಕೈಕಿಗೆ ಪೋ ಕೆಂಪುಗೆ ಪೊಡುಕಿ ನಾನು.
ಹ್ಮ್.
ಅವಿಗೆ ಪೊಡ.
ಮೂಲು ಮಾಸ ಬಾರಿ ಅಂತ ತಪಲೆ ಕೊರ್ಲೆ.
ಇದೆ ಕೋಳಿ ಬೇಯಿ. ಹ್ಞೂ, ಅಂದು.
ಪೂರ ಒಂದುವೆ. ನಾನು ಉಪ್ಪು ಕೊಡ್ನೆಲ್ಲ ಆಗ್ಬೋದು ಕಡೆ.